Without cause there is no effect. ಅಂದ್ರೆ ಯಾವ ಕಾರಣವೂ ಇಲ್ಲದೆ ಕಾರ್ಯಗಳು ಘಟಿಸುವುದಿಲ್ಲ. ಆಗ ಈಗೊಂದು ಗಡಿಗೆ ಇದೆ. ಗಡಿಗೆ ಅನ್ನುವಂಥ ಒಂದು ಕಾರ್ಯ ಘಟಿಸ್ಬೇಕಾದ್ರ ಗಡಿಗೆ ಅನ್ನುವ ಕಾರ್ಯಕ್ಕೊಂದು ಕಾರಣ ಬೇಕಲ್ಲ. ಮಣ್ಣು ಕಾರಣ, ಗಡಿಗೆ ಅದರ ಕಾರ್ಯ. ಮಣ್ಣಿಲ್ಲದೆ ಗಡಿಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಸುಖ ದುಃಖಗಳು ನಮ್ಮ ಜೀವನದಲ್ಲಿ ಬರ್ತಾವಲ್ಲ, ಈ ಸುಖ ದುಃಖಗಳಿಗೆ ಏನು ಕಾರಣ ಇರಬಹುದು? ಈ ಕಾರ್ಯಗಳು, ಸುಖ ದುಃಖದ ಕಾರ್ಯಗಳು ಜೀವನದಲ್ಲಿ ಘಟಿಸ್ತಾವಲ್ಲ, ಇದಕ್ಕೇನು ಕಾರಣ? ಈಗ ನಮ್ಮ ದೇಹ ಇದೆ. ದೇಹದಲ್ಲಿ ನಮ್ಮ ಇಂದ್ರಿಯಗಳು ಬಹಳಷ್ಟು ಕಾರ್ಯಗಳನ್ನು ಮಾಡ್ತಾ ಇದೆ. ಕಣ್ಣು ನೋಡುವ ಕಾರ್ಯ ಮಾಡ್ತೈತಿ, ಕಿವಿ ಕೇಳುವ ಕಾರ್ಯ ಮಾಡ್ತೈತಿ, ನಾಲಿಗೆ ರುಚಿಸುವ ಕಾರ್ಯ ಮಾಡ್ತೈತಿ, ಕೈ ಕಾರ್ಯಗಳನ್ನು ಮಾಡುವ ಕಾರ್ಯ ಮಾಡಕತ್ತೈತಿ, ಕಾಲು ನಡೆಯುವ ಕೆಲಸ ಮಾಡಕತ್ತೈತಲ್ಲ. ಇದಕ್ಕೆಲ್ಲ ಕಾರಣ ಏನು? ನಾವೇನು ತಿಳ್ಕೊಂಡಿವಿ? ಕಣ್ಣ ನೋಡ್ತೈತಿ, ಕಿವಿ ಕೇಳ್ತೈತಿ, ಕೈ ಮಾಡ್ತೈತಿ, ಕಾಲು ನಡಿತೈತಿ ಅಂತ ತಿಳ್ಕೊಂಡಿವಿ. ಆದ್ರೆ ವಾಸ್ತವದಲ್ಲಿ ಖರೇನೆ ಕಣ್ಣು ನೋಡೋದಿಲ್ಲ, ಕಿವಿ ಕೇಳುವುದಿಲ್ಲ, ಕೈ ಮಾಡೋದಿಲ್ಲ, ಕಾಲು ನಡೆಯುವುದಿಲ್ಲ. ಇದರ ಹಿಂದೆ ಯಾವುದೋ ಒಂದು ಕಾರ್ಯ ಶಕ್ತಿ ಮಾಡಿಸ್ತಾ ಇದೆ. ನೀವು ಅನ್ಬಹುದು, ಕಣ್ಣ ನೋಡುತ್ತಿದ್ರ, ಕಿವಿನ ಕೇಳುತ್ತಿದ್ರ, ಕಾಲ ನಡೀತಿದ್ರ, ಈಗ ಒಬ್ಬ ವ್ಯಕ್ತಿ ಸತ್ತಿರ್ತಾನ, ಅವನಿಗೆ ನೀವು ಗೋಡಿಗೆ ಕುಂದರ್ಸಿರ್ತೀರಿ, ಗೋಡೆಗೆ ಕುಂದರ್ಸಿರ್ತೀರಿ. ಗೋಡೆಗೆ ಕುಂದರ್ಸಿದಾಗ ಮತ್ತ ಕಾಲ ಐತಿ, ಯಾಕೆ ನಡಿವಲ್ಲ ಅವ? ಕೈ ಐತೋ ಇಲ್ಲ, ಮತ್ತೇನಾದ್ರೂ ಕೆಲಸ ಯಾಕೆ ಮಾಡುವಲ್ಲ? ಕಿವಿ ಐತಿ, ಎಷ್ಟ್ ಮಂದಿ ಹಾಡಾಡ್ಕೊಂಡು ಅಳಾಕತ್ತಾರ, ಕೇಳುವಲ್ಲ ಯಾಕವ? ಹಂಗಿದ್ರ ನಾಲಿಗೈತಿ, ಒಂದ್ ಒಂದಿಷ್ಟು ಬೆಲ್ಲ ಇಡ್ರಿ ನೋಡಣ, ರುಚಿ ಗೊತ್ತಾಗ್ತೈತೇನೋ. ಮತ್ತ ಬಾಯಿ ತೆರೆದೈತಂತ ಫೆವಿ ಕ್ವಿಕ್ ಹಚ್ಚಿ ಕುಂದರ್ಸ್ಯಾರ ಅದಕ್ಕ. ಮತ್ತ ಕಣ್ಣದಾವ ಇಲ್ಲ, ನೋಡಾಕತ್ತೆ ನೋಡಾಕ ಯಾಕತ್ತಿಲ್ಲ ಅವನ ಹಂಗಿದ್ರ? ಈಗ ಮನೆಯವರು ಹಾಡಾಡ್ಕೊಂಡು ಅಳ್ತಿರ್ತಾರಿಲ್ಲ ಅವ್ರು ತೀರ್ಕೊಂಡಾಗ, ನೋಡ್ರಿ ನೀವು ಬಿಟ್ಟು ಹೋದ್ರಿ ಪಾಪ. ಅವರೊಬ್ಬ ಸ್ನೇಹಿತ ಬಂದು ಅವನಿಗೆ ಹಾರ ತಗೊಂಡು ಬಂದಿರ್ತಾನೆ ಹಾಕಬೇಕಂತ. ಅವ್ರ ಮನೆಯವ್ರ ಹೆಣ್ಮಕ್ಳು ಅದನ್ನ ಹಾಡು ಹಾಡ್ಕೊಂಡು ಅಳ್ತಿರ್ತಾರ ಅವ್ರು, ನೋಡ್ರ ನೋಡ್ರಿ ನಿಮ್ಮ ದೋಸ್ತ ಬಂದಾನಿಲ್ಲಿ, ನೀವಿಬ್ರು ಒಟ್ಟ ಒಂದು ಕ್ಷಣನೂ ಬಿಟ್ಟಿರ್ತಿರ್ಲಿಲ್ಲ, ನಿಮ್ಮನ್ನು ಕಾಣಾಕ ಬಂದಾನ, ಕಣ್ಣರ ತೆಗೀರಿ ಅಂತ ಅಳ್ತಿರ್ತಾರಿಲ್ಲ. ಅಕಸ್ಮಾತ್ ನೀವು ಕಣ್ಣರ ತೆಗೀರಿ ಅಂತ ಹೇಳಿ ಅವ್ರ ಹತ್ತು ಕೂಡ್ಲೆ ಗ್ವಾಡಿಗೆ ಬಡದಿದ್ದ ಕಣ್ಣು ತೆಗೆದ್ರೆ ಇವ್ರಿಬ್ರು ಕಣ್ಣು ಮುಚ್ಚಬೇಕಾಗ್ತೈತಿ.
ಕಣ್ಣು ಐತಿ, ನೋಡಿಲ್ಲ ಅಷ್ಟೆ. ಹಾಗಾದ್ರೆ ಕಣ್ಣಿನ ಕಣ್ಣಾಗಿ, ಕಿವಿಯ ಕಿವಿಯಾಗಿ, ನಾಲಿಗೆಯ ನಾಲಿಗೆಯಾಗಿ, ಕೈಯ ಕೈಯಾಗಿ, ಕಾಲಿನ ಕಾಲಾಗಿ ಈ ಸರ್ವ ಇಂದ್ರಿಯಗಳ ಚೇಷ್ಟೆ, ಸರ್ವ ಇಂದ್ರಿಯಗಳ ಕಾರ್ಯಕ್ಕೆ ಯಾವುದು ಕಾರಣ ಅಂದ್ರ ನಮ್ಮ ದೇಹದೊಳಗಿರುವ ಮನಸ್ಸೇ ಇದೆಲ್ಲದಕ್ಕೂ ಕಾರಣ. ಮನಸ್ಸು ಕಾರಣ. ಮನಸ್ಸು ಹೆಂಗ ಸೂರ್ಯನ ಉದಯ ಲೋಕದ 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 ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ನೋಡ. ಹೆಂಗ ಇಡೀ ಈ ವಿಶ್ವದ ಕೆಲಸ ಕಾರ್ಯಗಳು ನಡಿಬೇಕಾದ್ರ ಹೆಂಗ ಸೂರ್ಯ ಕಾರಣನೋ, ಸೂರ್ಯನಿಲ್ಲದೆ ಈ ಜಗತ್ತಿನ ಯಾವ ಕಾರ್ಯಗಳು ನಡೆಯುವುದಿಲ್ಲ. ಹಾಗೆ ಮನಸ್ಸಿಲ್ಲದೆ ದೇಹದ ಯಾವ ಕಾರ್ಯಗಳು ನಡೆಯುವುದಿಲ್ಲ. ಮನಸ್ಸೇ ಇದಕ್ಕೆ ಕಾರಣ. ಏನು ಅದ್ಭುತವಾದಂಥ ಮನಸ್ಸು ಈ ದೇಹದೊಳಗೆ. ನೋಡಿ ನೋಡಿ ಕಣ್ಣಿಗೆ ಚಸ್ಮಾ ಬಂದು, ಕೇಳಿ ಕೇಳಿ ಕಿವಿಗೆ ಮಷಿನ್ ಬಂದು, ತಿಂದು ತಿಂದು ಹಲ್ಲು ಬಿದ್ದು ದೇಹಕ್ಕೆ ಮುಪ್ಪಾತು, ಆದ್ರೆ ಮನಸ್ಸಿಗೆ ವಯಸ್ಸಾತು ಅಂತ ಯಾರೂ ಅಂದೇ ಇಲ್ಲ. ಇದು ಮನದ ವೈಶಿಷ್ಟ್ಯ. ಇದು ದೇಹ ಕಾಣ್ತೈತಿ, ಮನಸ್ಸು ಕಾಣೋದಿಲ್ಲ. ಕಾಣೋದಿಲ್ಲ ಅಂತ ತಿಳ್ಕೊಂಡು ಅದು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರ ಕಣ್ಣು ನೋಡಬೇಕಾದ್ರ, ಕಿವಿ ಕೇಳಬೇಕಾದ್ರ, ಕೈ ಮಾಡಬೇಕಾದ್ರ, ಕಾಲು ನಡಿಬೇಕಾದ್ರ ಮನಸ್ಸು ಬೇಕಾಗ್ತದೆ. ಎಷ್ಟು ಅದ್ಭುತವಾದಂಥ ಮನಸ್ಸು ಈ ಜಗತ್ತಿನಲ್ಲಿ ದೇವರು ಈ ದೇಹದೊಳಗಿಟ್ಟು ಕಳಿಸ್ಯಾನ. ಈಗ ನೀವು ನಿಮ್ಮ ಮೊಬೈಲ್ ಉಪಯೋಗ ಮಾಡ್ತೀರಿ. ನೀವೊಂದು ಸಾದಾ ಮೊಬೈಲ್ ಐತಿ ಅಂದ್ರೆ ನೀವು ಅದ್ರೊಳಗೆ ಒಂದು twenty one twenty eight G B ಸಂಗ್ರಹ ಮಾಡ್ಬೋದು. ಇಲ್ರಿ ನಾವು ಬಹಳ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತೀವಿ, ಐಫೋನ್ ಮೇಂಟೈನ್ ಮಾಡ್ತೀವಿ ಅಂದ್ರೆ one two fifty six G B ನೀವು ಸ್ಟೋರ್ ಮಾಡ್ಬೋದು. ಆದ್ರೆ ಒಳಗ ದೇಹದೊಳಗ ಮನಸ್ಸನ್ನುವಂಥ ಎಂಥ ಅದ್ಭುತ ಒಂದು ಶಕ್ತಿ ಇಟ್ಟು ಕಳಿಸ್ಯಾನ ದೇವರು ಅಂದ್ರ, ನೀವು ಹುಟ್ಟಿನಿಂದ ಸಾವಿನವರೆಗೂ ಎಷ್ಟು ಫೋಟೋಗಳು, ಎಷ್ಟು ವಿಷಯಗಳನ್ನ ಸಂಗ್ರಹ ಮಾಡಿದ್ರು ಸಹಿತ ಖಾಲಿ ಆಗದಂತ ಒಂದು ಜಿ ಬಿ ಐತೆಲ್ಲ, ಅದೇ ಮನಸ್ಸದು ಒಳಗ ದೇವರು. ಅಂಥ ಅದ್ಭುತ ಮನಸ್ಸು ದೇವರು ಕೊಟ್ಟ.
ಇಲ್ಲೆಲ್ಲ ನಿರ್ಮಾಣವಾಗಿದ್ದು ಮನಸ್ಸೇ. ಒಬ್ಬ ಸಂತನಾಗಿದ್ದು ಮನಸ್ಸಿನಿಂದ, ಒಬ್ಬ ಸಾಮಾನ್ಯನಾಗಿದ್ದು ಮನಸ್ಸಿನಿಂದನೇ, ಒಬ್ಬ ಶ್ರೇಷ್ಠ ಆಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ಕನಿಷ್ಠ ಆಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ಸಂಸಾರಿಯಾಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ಸನ್ಯಾಸಿಯಾಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ಸುಖಿಯಾಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ದುಃಖಿಯಾಗಿದ್ದು ಇದೇ ಮನಸ್ಸಿನಿಂದ, ಒಬ್ಬ ಮುಕ್ತನಾಗಿದ್ದು ಇದೇ ಮನಸ್ಸಿನಿಂದ, ಬಂಧನಕ್ಕೊಳಪಟ್ಟಿದ್ದು ಇದೇ ಮನಸ್ಸಿನಿಂದ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಃ. ಮನುಷ್ಯನ ಸಕಲ ಸುಖ ದುಃಖಗಳಿಗೆ ಈ ಮನಸ್ಸೇ ಕಾರಣ ಐತಿ. ಇದು ಹ್ಯಾಂಗ ಅಂತ ಹೇಳಲಿಕ್ಕಾಗೋದಿಲ್ಲ. ಮನಸ್ಸು ಒಮ್ಮೆ ಹಂಗ ಮಾಡಿಸ್ತೈತಿ, ಒಮ್ಮೆ ಹಿಂಗ ಮಾಡಿಸ್ತೈತಿ. ಬುದ್ಧನಂತವನಿಗೆ ಒಮ್ಮೆ ಮದುವೆ ಮಾಡ್ಕೋ ಅಂತ ಓಡಿಸ್ತು, ಮದುವೆ ಮಾಡಿಕೊಂಡ, ಸಾಮ್ರಾಜ್ಯ ಕಟ್ಟಿದ. ಕೆಲವು ದಿವಸಗಳಾದ ಮೇಲೆ ಅನಿಸ್ತು, ಇದು ಏನು ಉಪಯೋಗ ಇಲ್ಲ ಅಂತ, ಇದು ಬಿಡು, ಸಂಸಾರ ಚಲೋ ಇಲ್ಲ ಅಂತ ಸಾಮ್ರಾಜ್ಯ, ಹೆಂಡತಿ, ಮಗುವನ್ನ ಬಿಡಿಸಿ ಕಳಿಸ್ತು. ಮದುವೆ ಮಾಡ್ಕೋ ಅಂತ ಹೇಳಿದ್ದು ಇದೇ ಮನಸ್ಸ, ಇವತ್ತಿದು ಬ್ಯಾಡ ಬಿಟ್ಟು ಹೋಗ ನಡಿ ಅಂತ ಹೇಳಿದ್ದು ಇದೇ ಮನಸ್ಸು. ಮನಸ್ಸು, ಬದುಕು, ಜೀವನ ಈ ಮನಸ್ಸಿನ ಲೀಲಾವಿಲಾಸ. ಒಮ್ಮೆ ಮದುವೆ ಮಾಡ್ಕೋ ಅಂತ ಹೇಳಿದ್ದು ಇದೇ ಮನಸ್ಸಲ್ಲ, ಇವತ್ತಿದು ಬ್ಯಾಡ ಅಂತ ಹೇಳಿ ಕಳಿಸಿದ್ದು ಇದೇ ಮನಸ್ಸು. ಈಗ ನಿಮ್ಮ ಅನುಭವಕ್ಕೂ ಐತಿಲ್ಲ. ಈಗ ಮೊದಲು ಕನ್ಯಾ ನೋಡಕ್ ಹೋಗಿರ್ತೀರಿ, ಒಮ್ಮೆ ಕನ್ಯಾ ನೋಡಿ ಬಂದ ಮೇಲೆ ನಿಮ್ಮ ಅಪ್ಪಗೆ ಹೇಳ್ತೀರಿ, ಇಲ್ಲೋ ಅದು ಕನ್ಯಾ ಅಷ್ಟು ಚಲೋ ಇಲ್ಲ ಅಂತ ನಿಮ್ಮ ಅಪ್ಪ ಅಂದ್ರೆ, ಇಲ್ಲ ನಾ ಮಾಡ್ಕೊಂಡ್ರೆ ಅಕ್ಕಿನ ಮಾಡ್ಕೊಳ್ಳೋದು. ಯಾವಾಗಿದು? ಕನ್ಯಾ ನೋಡಕ್ ಹೋಗ, ನೋಡಿ ಬಂದ ಮೇಲೆ, ಇಲ್ಲ ಅಕ್ಕಿನ ಬಿಟ್ರೆ ನನಗೆ ಇರಕ್ ಆಗೋದಿಲ್ಲ. ಯಾವಾಗ? ಕನ್ಯಾ ನೋಡಿ ಬಂದ ಮೇಲೆ. ಕನ್ಯಾ ನೋಡಿ ಬಂದ ಮೇಲೆ ಅಕ್ಕಿನ ಬಿಟ್ರೆ ನನಗೆ ಇರಕ್ ಆಗೋದಿಲ್ಲ. ಅದೇ ಮದುವೆ ಆದ ಆರು ತಿಂಗಳಿಗೆ ನೋಡ್ರಿ, ಇಲ್ಲ ಆಕಿರ್ಬೇಕು ಅಂದು, ಇಲ್ಲ ನಾ ಇರ್ಬೇಕು ಮನ್ಯಾಗ. ಮೊದಲ ಪ್ರಾಣ ಹೋದ್ರ ಹೋಗಿಲ್ಲ, ಆಕಿನೇ ಬೇಕಂತ. ಈಗ ಅಕ್ಕಿ ಇರ್ಬೇಕು ಅಂದು, ಇಲ್ಲ ನಾ ಇರ್ಬೇಕು ಅಂದು. ಇದು ಹೇಳಿದ್ದ ಯಾವ್ದು ಮನಸ್ಸಲ್ಲ. ಹೆಣ್ಮಕ್ಳು ಬನ್ನಿ ಗಿಡದ ಪೂಜೆ ಮಾಡಕ್ ಹೋಗ್ತಾರ ನೋಡ್ರಿ. ಬನ್ನಿ ಗಿಡದ ಪೂಜೆ ಮಾಡಕ್ ಹೋಗುದಿಲ್ಲ, ಎದಕ್ ಹೋಗ್ತಾರ ಅಂತ ಕೇಳಿದ್ರ, ಇಲ್ಲ ಚಲೋ ಗಂಡನ್ ಸಿಗಲ್ಲ ಅಂತ ಪೂಜೆ ಮಾಡ್ತೀವಿ. ಆತ್ ಮತ್ ಮದುವೆ ಆದ್ಮೇಲೆನು ಪೂಜೆ ಮಾಡಕ್ ಹೊಂಟಿದ್ರು. ಅವಾಗ ಕೇಳಿದ್ರೆ, ಈಗ ಯಾಕೆ ಹೋಗ್ತೀರಿ? ಕೇಳಕ್ ಹೊಂಟೀನಿ ಬನ್ನಿ ಗಿಡಕ್. ಅಲ್ಲ, ನಾ ಕೇಳಿದ್ದೆ ಅಂತದು, ನೀ ಕೊಟ್ಟಿದ್ದೆ ಅಂತದಿದು. ಇದ್ರ ಮಾರೆಲ್ಲ ಮಸಡೆಲ್ಲ ಬರಾಗೆಲ್ಲ ಬಣ್ಣ ಹಚ್ಕೊಂಡು ಬಂದಿತ್ತು, ಈಗ ಬಣ್ಣನ ಹೋಗಿಬಿಟ್ಟೈತೆ ಅದ್ರದ್ದು. ಅವಾಗ ಅದರ ಸಲುವಾಗಿ ಪ್ರೇಮ ಇತ್ತು. ಏನು ಮದುವೆಯಾಗ ನೋಡ್ಬೇಕು ಎಷ್ಟು ವೈಭವ. ಸ್ಟ್ರಾ ಎರಡು ಇರ್ತಾವ, ಒಂದ ಕೊಕೋ ಕೋಲಾ ಬಾಟ್ಲಿ. ಏನು ಫೋಟೋ ನೋಡ್ಬೇಕು, ಇವ್ರ ತುತ್ತ ಅವ್ರ ಬಾಯಾಗ, ಅವ್ರ ತುತ್ತ ಇವ್ರ ಬಾಯಾಗ, ಎಷ್ಟು ಮಜಾ ಇರ್ತೈತಿ ಮದ್ವೆಯಾಗಿದ್ದು. ನಾ ಹೇಳೋದು ಈಗಲ್ಲ, ಮದ್ವ್ಯಾಗ ನಿಮ್ಮ ತುತ್ತ ಅವ್ರ ಬಾಯಾಗ, ಅವ್ರ ತುತ್ತ ಇವ್ರ ಬಾಯಾಗ. ಈಗ ನೋಡು, ಒಂದ್ ಈ ಕಡೆ ಕುಂತೈತಿ, ಒಂದ್ ಈ ಕಡೆ ಕುಂತೈತಿ.
ಹೊಂದಿಕೆನೇ ಇಲ್ಲ. ಕೇಳಿದ್ರೆ ಯಾರು ಅಲ್ಲೋ ಸಾಕಾಗೈತ್ರಿ ಸಂಸಾರ ಅಂದವ್. ಅಲ್ಲ, ನಿಮ್ಮ ತುತ್ತು ಅವ್ರ ಬಾಯಾಗ, ಅವ್ರ ತುತ್ತು ನಿಮ್, ಅವ್ರ ತುತ್ತು ನಿಮ್ ಬಾಯಾಗ, ನಿಮ್ಮ ತುತ್ತು ಅವ್ರ ಬಾಯಾಗ. ಅವ ಅಂದ, ಆ ತುತ್ತ ನನಗ್ ಕುತ್ತು ತಂದೈತೋ ಜೀವನದಾಗ ಇವತ್ತು. ಆ ತುತ್ತೈತಲ್ಲ, ಅದ ಕುತ್ತು ತಂದೈತಿ.